ಬಿಸಿಲು ಕಾಸ್ಕೊಂತ ಕುಂತಿ ಏನೋ, ಆದ್ರೆ ಏನು ಚಿಂತೆ ಮಾಡಕತ್ತಿ? ಇನ್ನೇನು ಚಿಂತೆ ಮಾಡಲೆ, ಇರೋ ಎರಡು ಮಕ್ಳ, ಅದ್ರಾಗ ಮಗ ಅಂತೂ ಆರಾಮ್ ಬಿಂದಾಸಾಗ್ಯದಾನ. ನನ್ನ ಮಗಳದಲ್ಲ ಚಿಂತೆ, ಹೋಗಿದಾಳು ಹೋಗಿದಾಳು, ಒಂದು ಫೋನ್ ಇಲ್ಲ ಏನಿಲ್ಲ, ಹೆಂಗದಾಳ ಏನ ಅಂತ ಚಿಂತೆ ಹತ್ಬಿಟ್ಟೈತಿ. ಅಲ್ಲಿ ಗಂಡ ಹಾಕಿ ಬಡ್ದಾಡಿ ಬಂದಿದ್ರು, ಇಲ್ಲೇ ಇರ್ತಾನಂತ ಬಂದು ನನ್ನ ಮಗಳ ಅದೇನೋ ಸಡನ್ ಆಗಿ ಏಕೆ ಗಂಡ ಕರಿಯಾಕ ಬಂದ, ಚಲೋ ಆತಂತ ಖುಷಿಲೇ ಕಳಿಸ್ಕೊಟ್ಟೇನಿ. ಅದ್ರಲ್ಲಿ ಏನಾತು ಎತ್ತ ಅಂತ ಏನೂ ಗೊತ್ತಿಲ್ಲ. ಏನು ಆಕಿ ನೀಲ ಬಡ್ದಾಡಿ ಇಲ್ಲಿ ಬಂದಿದ್ಲ ಅಂದ್ರೆ ಇಲ್ಲೇ ಉಳಿ ಪ್ಲ್ಯಾನ್ ಇತ್ತೇನಕ್ಕಿದ? ಎರಡು ಮಕ್ಕಳ ಕರ್ಕೊಂಡು ಇಲ್ಲೇ ಉಳಿದ್ಬಿಟ್ಟಿದ್ರೆ ನನ್ನ ಗತಿ ಏನು? ಹಾಂ, ನನ್ನ ಗಂಡ ದುಡ್ದದೆಲ್ಲ ಇವ್ರಿಗೆ ಸುರುವುದು. ಏನೋ ಒಂದು ಮಕ್ಳು ಅಂದ್ರೆ ದವಾಖಾನೆ ಖರ್ಚು ಬರ್ತಾವ, ಅವಕ್ಕೆ ತಿನ್ನೋದು ಉಣ್ಣೋದು, ಇಲ್ಲೇ ಉಳಿದ್ರೆ ಅವು ಕರೀಬಿ ಅನ್ಸೋಡಿ. ಅಯ್ಯೋ ಇವ್ರದೆಲ್ಲ ರೇಷನು ದೊಡ್ಡದಾತ್ ಬಿಡು. ನಮಸ್ಕಾರ ವೀಕ್ಷಕರೇ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ನನಗೆ ನಿನ್ನೆ ಒಬ್ರು ಕಮೆಂಟ್ ಮಾಡಿದರು, ನಾನು ಜೀವಿತಾ ರೀ ಅಂತ. ಜೀವಿತಾ ಅವರೇ ಹಾಯ್. ಮತ್ತು ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನನ್ನ ಸಬ್ಸ್ಕ್ರೈಬರ್ಸ್ಗೆ, ನನ್ನ ವ್ಯೂವರ್ಸ್ಗೇನು ಹಾಯ್. ನಿನ್ನೆ ಎರಡು ವಿಡಿಯೋ ಹಾಕು ಅಂತ ಒಬ್ರು ಕಮೆಂಟ್ ಮಾಡಿದರು. ನಿನ್ನೆ ಗೊತ್ತೇ ಅಲ್ವಾ, ನಾನು ಪ್ರತಿ ವಿಡಿಯೋದಲ್ಲಿ ಹೇಳೇ ಹೇಳ್ತೀನಿ, ಶನಿವಾರ ದಿನ ನಮ್ಮೂರಲ್ಲಿ ಸಂತಿ, ಅದು ನಾವು ಪ್ಯಾಟಿ ಓಣಿಲೇ ಇರೋದ್ರಿಂದ ಮೇಲಿರೋದ್ರಿಂದ ಫುಲ್ಲು ಗಾಡಿಗಳ ಸೌಂಡು ಸಂತಿ ಹಚ್ಚುವಾಗ ಗಲ ಗಲ ಜಾತ್ರೆ ಬೇಕು ಇದು ಬೇಡ ಆ ರೀತಿ ಸೌಂಡ್ ಆಗ್ತಿರ್ತೈತಿ. ಅದಕ್ಕೆ ಬೆಳಿಗ್ಗೆ ಒಂದು ವಿಡಿಯೋ ಮಾಡಿದ್ ನಾನು. ಎಲ್ಲರೂ ಕೇಳತ್ತಿದ್ರು ಲಾಂಗ್ ವಿಡಿಯೋ ಮಾಡಿರಿ, ಲಾಂಗ್ ವಿಡಿಯೋ ಮಾಡ್ರಿ ಅಂತ. ನೋಡೋಣ ಗಪ್ಪು, ಸ್ವಲ್ಪ ಜಾಸ್ತಿನೇ ಲಾಂಗ್ ವಿಡಿಯೋ ಮಾಡಿದ್ರಾಯ್ತು ಅಂತ 20 ನಿಮಿಷಕ್ಕಿಂತ ಹೆಚ್ಚಾಗಿ ಲಾಂಗ್ ವಿಡಿಯೋ ಮಾಡಿದೆ ನಾನು. ಅದು ಒಟ್ಟು ಇದನ್ನು ತಗೊಳ್ಳಿಲ್ಲ, ಎಕ್ಸ್ಪೋರ್ಟು ಆಗಲಿಲ್ಲ ಟ್ವಿನ್ ಕ್ರಾಪ್ ಆ್ಯಪ್ನಾಗ. ಸ್ವಲ್ಪ ಮಾತಾಡುವಾಗ ಅದು ಮಿಸ್ಟೇಕ್ ಆಗುತ್ತೆ, ಯಾಕಂದ್ರೆ ನನಗೆ ಚಿಕ್ಕ ಮಗಳಿದ್ದಾಳ, ಆಕೆಗೆ ಈ ಚಳಿಗೆ ಜ್ವರ ಕೆಮ್ಮು ಜೋರೈತಿ. ಪಾಪ ಸುಮ್ಮನಿರಂದ್ರೆ ಸುಮ್ಮನೆ ಕುಂದ್ರಬೋದು, ಕೆಮ್ಮು ಬಂದರೆ ತಡ್ಕೊಳಕ್ಕಾಗಲ್ಲ. ನಾನು ಮಾತಾಡುವಾಗದು ಏನಾದರೂ ಪಾಪ ನನ್ನ ಮಗಳಿಗಾಗಲಿ ಕೆಮ್ಮು ಬಂದರೆ ಸ್ವಲ್ಪ ಕ್ಷಮೆ ಇರಲಿ, ಯಾಕಂದ್ರೆ ಪಾಪ ಚಿಕ್ಕ ಮಗಳು ನನ್ನ ಪಕ್ಕದಲ್ಲೇ ಕೂತಿರ್ತಾಳೆ ನಾನು ವಿಡಿಯೋ ಮಾಡುವಾಗ, ಅವಳನ್ನ ಎಲ್ಲೂ ಕಳ್ಸೋಕ್ಕಾಗಲ್ಲ. ಆದ್ರೂ ಒಂಚೂರು ಕೆಮ್ತಿರ್ತಾಳೆ, ಅವಾಗ ಸ್ವಲ್ಪ ಏನಾದರೂ ಸೌಂಡ್ ಇದು ಬಂದ್ರೆ ಕ್ಷಮೆ ಇರಲಿ. ಲಾಂಗ್ ವಿಡಿಯೋ ಮಾಡೋಕ್ಕೆ ಹೋದೆ ಟ್ವಿನ್ ಕ್ರಾಪ್ ಆ್ಯಪ್ನಾಗ ಎಕ್ಸ್ಪೋರ್ಟ್ ತೊಗೊಲಿಲ್ಲ. ಆದ್ರೂ ನೋಡೋಣ ಅಂತ ಗುದ್ದಾಡಿ ಸೇವ್ ಮಾಡಿದೆ. ಸೇವ್ ಆದ ತಕ್ಷಣ ಗ್ಯಾಲರಿ ಒಳಗೆ ಅದು ಫೀಲ್ಡ್ ಅಂತ ಬರಾಕತ್ತೆ, ಅದು ವಿಡಿಯೋನ ಬರ್ತಿರ್ಲಿಲ್ಲ. ಹಿಂಗಾಗಿ ಮತ್ತೆ ಅದನ್ನು 3-4 ಸಲ ಡಿಲೀಟ್ ಮಾಡಿ ಮತ್ತೆ ಎಕ್ಸ್ಪೋರ್ಟ್ ಮಾಡಿ ಡಿಲೀಟ್ ಮಾಡಿ ಮಾಡೋಷ್ಟರಲ್ಲಿ ಮಧ್ಯಾಹ್ನನ ಆಗೋಯ್ತು. ಅದು ತಲೆನೇ ಕೆಡ್ತು, ಒಂದ್ಸಲ ಅಳುವೆ ಬಂದ್ಬಿಡ್ತು, ಮಾಡಿ ವಿಡಿಯೋ ಎಲ್ಲ ಡಿಲೀಟ್ ಆಯ್ತಲ್ಲಪ್ಪ ಅಂತ. ಮತ್ತೆ ಒಮ್ಮೆ ಕುತ್ಕೊಂಡು ಅಷ್ಟೇ ನಾರ್ಮಲ್ ಮಾಡಿ ವಿಡಿಯೋನ ಹಾಕಿದೆ. ನಿನ್ನೆ ವಿಡಿಯೋ ಹೇಗೆ ಬಂತು ಅಂತ ನಂಗಂತೂ ಗೊತ್ತಿಲ್ಲ, ಆದರೂ ಜಾಸ್ತಿ ವ್ಯೂಸ್ ನೋಡಿದ್ದಾರೆ, ಎಲ್ಲರೂ ಕಮೆಂಟ್ ಮಾಡಿದ್ರು. ಕಮೆಂಟ್ ಮಾಡೋರ್ಗಂತೂ ನನ್ನ ಹೃದಯಪೂರ್ವಕ ವಂದನೆಗಳು.
ಈಗ ವಿಡಿಯೋ ಸ್ಟಾರ್ಟ್ ಆಕತ್ರಿ ನೋಡ್ರಿ. ತಾಯಿ ನೀಲನ್ ಬಗ್ಗೆ ಚಿಂತೆ ಮಾಡ್ತಿರ್ತಾಳ. ನೀಲ ಇನ್ನೂ ಹೋಗಿ ಇಷ್ಟು ದಿನ ಆಯಿತು ಫೋನೇ ಮಾಡಿಲ್ಲ ಅಂತ. ಆದರೆ ನೀಲಾನ್ ಜೀವನ ಈಗ ಸರಿ ಹೋಗ್ತಾ ಇದೆ. ಇನ್ನೊಬ್ಬರು ಕೇಳಿದ್ರು ನನಗೆ ನೀಲಾನ್ ಜೀವನದಲ್ಲಿ ಕಷ್ಟನ ಜಾಸ್ತಿ ಇದೆ ಅಂತ. ಒಂದು ವಿಷಯ ಹೇಳ್ತೇನೆ ತಿಳ್ಕೊಳ್ಳಿ, ಮನುಷ್ಯರಿಗೆ ಕಷ್ಟ ಇಲ್ಲದೆ ಯಾವ ಮನುಷ್ಯರು ಇರೋದಿಲ್ಲ. ನನ್ನ ಜೀವನದಲ್ಲೇ ನಾನು ಮದುವೆ ಆಗಿ ಬಂದು 15 ವರ್ಷ ಆಗಕ್ಕೆ ಬಂತು. ಹೇಳ್ಬಾರ್ದು ಈ ಕಥೆಯಲ್ಲಿ ನಾನು ಅಯ್ಯೋ ಶುಗರ್ ಕೋಟ್ ಮಾಡ್ಕೋತಾ ಇದ್ದಾಳೆ, ತನ್ನ ಬಗ್ಗೆ ತನ್ನ ಜೀವನ ಬಗ್ಗೆ ಹೇಳ್ಕೊಂಡು ಈ ಚಾನಲ್ನ ಇಂಪ್ರೂವ್ ಮಾಡ್ಕೋತಾಳೆ ಅಂತ ಅನ್ಬೋದು. ಇಲ್ಲ, ನಿಜವಾಗ್ಲೂ ದೇವರಾಣಿಗೂ ನನ್ನ ಜೀವನದಲ್ಲಿ 15 ವರ್ಷ ಆಯಿತು, ಇಷ್ಟು ಕಷ್ಟ ಕೊಡ್ತಾ ಇದ್ದಾರೆ ನಮ್ಮ ಅತ್ತೆ ಮಾವ ನನಗೆ. ನಾನು ಈಗ ಒಂದು ವರ್ಷ ಆಯಿತು ನೆಮ್ಮದಿಯಿಂದ ಇದ್ದೀನಿ. 3 ಮಕ್ಕಳಿದಾವೆ ನನಗೆ, ನೆಮ್ಮದಿಯಿಂದ ಇದ್ದೀನಿ ಅಂದ್ರೂ ನಾನು ಎಲ್ಲಿದ್ರೂ ನೆಮ್ಮದಿಯಿಂದ ಇರಕ್ಕೆ ಬಿಡ್ತಾ ಇಲ್ಲ. ಏನೋ ಒಂದು ಹಿಂಗೆ ನಮ್ಮ ಮನೆಯವ್ರಿಗೆ ಏನೇನೋ ಹೇಳ್ಕೊಟ್ಟು ಏನೇನೋ ಇದು ಮಾಡಿ ಇನ್ನೂವರೆಗೂ ಕಷ್ಟ ಕೊಡ್ತಾ ಇದ್ದಾರೆ. ಕಣ್ಣೀರು ಹಾಕೊಂಡು ಹೇಳ್ತಾ ಇದ್ದೀನಿ. ಆದ್ರೂ ಈ ನೀಲನ್ಗೆ ನಿಮ್ಮ ಜೊತೆ ಹೇಳ್ತಾ ಹೇಳ್ತಾ ದುಃಖನೇ ಬಂದ್ಬಿಡ್ತು. ಆದ್ರೂ ಏನು ಮಾಡೋಕ್ಕಾಗಲ್ಲ. ಇವತ್ತು ಅಷ್ಟೊಂದು ಕಷ್ಟ ಕೊಡ್ತಾ ಇದ್ದಾರೆ. ಇರಕ್ಕೆ ಮನೆ ಇಲ್ಲ ಅಂದ್ರೂ ಬಾಡಿಗೆ ಮನೇಲಿ ಇದ್ದೀವಿ, ಅಲ್ಲೂ ಇದ್ದು ಕೊಡ್ತಾ ಇಲ್ಲ, ಅಷ್ಟೊಂದು ಕಷ್ಟ ಕೊಡ್ತಾ ಇದ್ದಾರೆ. ಗಂಡ ಮಾತ್ರ ಚಲೋ ಇದ್ದಾನೆ, ನಾನು ನನ್ನ ಮಕ್ಕಳು ಚಲೋ ಇಲ್ಲ. ಅದರಲ್ಲಿ ಇದ್ದಾರೆ ನಮ್ಮ ಮೈದ್ನಗಳು, ನಿಗ್ಗರಿಸಿ ನೀರು ಕುಡಿತಾ ಇದ್ದಾರೆ. ಅದೇ ನನ್ನ ಜೀವನದಲ್ಲಿರೋ ಕತೆಗಳನ್ನ ಸ್ವಲ್ಪ ನಾನು ಇದರಲ್ಲೂ ಮಿಕ್ಸ್ ಮಾಡಿಕೊಂಡು ಮಾಡ್ತಾ ಇದ್ದೀನಿ. ಅದನ್ನು ನೀಲನ್ ಜೀವನದಲ್ಲಿ ತೋರಿಸ್ತಾ ಇದ್ದೀನಿ. ಕಷ್ಟಗಳು ಇರ್ತಾವ, ಅದನ್ನ ಬಗೆಹರಿಸ್ಕೋಬೇಕು, ಜೀವನ ಮುಂದೆ ಹೋಗಲೇಬೇಕಲ್ವ. ಆದರೆ ಇದರಿಂದ ಯೂಟ್ಯೂಬ್ ಚಾನಲಿಂದ ಏನಾದರೂ ಉಪಯೋಗ ಆಗಿ ನನ್ನ ಜೀವನಕ್ಕೆ ಸ್ವಲ್ಪ ಒಳ್ಳೇದಾಗಲಿ, ನನ್ನ ಮಕ್ಕಳಿಗೆ ಒಳ್ಳೇದಾಗಲಿ ಅನ್ನೋದಕ್ಕೆ ಯೂಟ್ಯೂಬ್ ಚಾನಲ್ ಮಾಡ್ತಾ ಇರೋದು. ಇವತ್ತು ಅಷ್ಟು ಕಷ್ಟ ಇದ್ರೂ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಎದ್ದು ಅಡುಗೆ ಮಾಡಿ ವಿಡಿಯೋ ಮಾಡ್ತಾಯಿದ್ದೀನಿ. ನನಗೂ ಹುಷಾರಿಲ್ಲ, ಗಂಟ್ಲೆಲ್ಲ ಕಟ್ಕೊಂಡ್ಬಿಟ್ಟೈತಿ. ಹಂಗೆ ನನ್ನ ಮಗಳಿಗೂ ಹುಷಾರಿಲ್ಲ, ಜ್ವರ ನೆಗಡಿ. ಮತ್ತು ನನ್ನ ಮಗನಿಗೆ ಕಣ್ಣಿಗೆ ಚಿಟ್ಲಿ ಹೇಳ್ತಾ ಇದ್ದಾವ, ಅದಕ್ಕೇನಾರ ಪರಿಹಾರ ಇದ್ರೆ ಹೇಳ್ರಿ. ರಗತ್ ಚಿಟ್ಲಿ ಅಂತಾರಲ್ಲ ಹಂಗೆ ಒಂದು ಕಣ್ಣಿಗೆ 2 ಸಲ ಇತ್ತು, ಒಂದು ಕಣ್ಣಿಗೆ ಒಂದು ಸಲ ಇತ್ತು. ಫುಲ್ಲು ಪಾಪ ರಕ್ತನ ಬರ್ತೈತಿ. ಅದಕ್ಕೇನಾರ ನಿಮ್ಮ ಕಡೆ ಯಾರ ಕಡೆ ಪರಿಹಾರ ಇದ್ರೂ ಹೇಳಿ. ಎಲ್ಲರಿಗೂ ನನ್ನ ಬಗ್ಗೆ ಹೇಳ್ಕೊಂಡು ಏನಾದರೂ ನಿಮಗೆ ಏನಕ್ಕೆ ಈಕಿ ಬಗ್ಗೆನೇ ಹೇಳ್ಕೊತಾ ಇದ್ದಾಳೆ ವಿಡಿಯೋ ತೋರಿಸಿದ್ಬಿಟ್ಟು ಅಂತ ಪ್ಲೀಸ್ ಅನ್ನಕ್ಕೆ ಹೋಗಬೇಡಿ, ಬ್ಯಾಡ್ ಕಮೆಂಟ್ ಹಾಕಬೇಡಿ. ಮನಸ್ಸಿಗೆ ತುಂಬ ನೋವಾಗಿದೆ ಮೊದಲೇ. ಓಕೆ, thanks. ನಾನು ಹೇಳಿದ್ದೀನಿ, ಇದನ್ನು ಹೇಳುವಾಗ ಕಣ್ಣೀರು ಹಾಕ್ಕೊಂಡೇ ನಿಮ್ಮ ಜೊತೆ ಮಾತಾಡಿದೆ. ಆದ್ರೂ ಹೇಳ್ಬೇಕನ್ನಿಸ್ತು, ಯಾರ ಮುಂದೆ ನನ್ನ ಸಂಕಟನ ಹೇಳ್ಕೊಳಕ್ಕಾಗ್ತಾ ಇಲ್ಲ. ಈ ವಿಡಿಯೋ ಮೂಲಕ ಆದರೂ ನಾನು ಹೇಳ್ಕೊಬೋದಲ್ಲ, ನನ್ನ ಸಂಕಟನ ಹಂಚ್ಕೋಬೋದಲ್ಲ ಅಂತ ನಾನು ಹಂಚ್ಕೊಂಡೆ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ.
ಏನು ಪ್ಲ್ಯಾನ್ ಮಾಡ್ತಿರ್ಬೋದು ನಮ್ಮತ್ತೆ? ಗಂಡನ ಜೊತೆ ಜಗಳ ಮಾಡಿದಾಳ ಅಂದಮೇಲೆ ಆಕಿನ ಕರ್ಕೊಂಡು ಬಂದು ಇಲ್ಲೇ ಇರ್ತಾ ಇದ್ದಾಳೆ ಏನು? ಅದು ಯಾವ ದೇವ್ರ ಸತ್ನೋ ಏನೋ, ಮತ್ತೆ ಬಂದು ಆಕಿ ವಾಪಸ್ಸು ಆಕಿ ಗಂಡನ ಕರ್ಕೊಂಡು ಹೋದ್ನಲ್ಲಪ್ಪ, ಚಲೋ ಆತು ಬಿಡತ್ತ. ಇಲ್ಲ ಅಂದ್ರೆ ಇಡೀ ಇಡೀ ಗಂಟೆ ಬಿದ್ದಂಗೆ ಬೀಳ್ತಿದ್ಲು ನಮ್ಗೆ. ಹೋಗತ್ತೆ, ಇಲ್ಲೇ ನಿಂತ್ರ ಕೇಳಿಸ್ಕೊಂಡ್ರೆ ಮತ್ತೆ ನನ್ನ ತಲೆನೇ ಕೆಡ್ತೈತಿ. ಎಲ್ಲಿ ಉಸಾಬ್ರಿ, ನಾನು ಹೋಗಿ ಮಲ್ಕೊಂಡ್ಬಿಡ್ತೀನಿ. ಚಿಂತೆ ಯಾಕೆ ಮಾಡ್ತೀವಿ ಬಿಡ ಗಂಗಾ. ಅಲ್ಲ, ಫೋನ್ ಹಚ್ತಾಳ, ಆಕಿ ಗಂಡ ಏನಾರ ಹೊಲಕ್ಕೆ ಹೋಗತ್ತಿರ್ಬೋದು, ಫೋನ್ ಕೇಳಿ ಕೊಟ್ಟಿಲ್ಲ ಅಂತ ಅನ್ಬೋದು, ಇಲ್ಲ ಕರೆನ್ಸಿನೇ ಇಲ್ಲ ಅಂತ ಅನ್ಕೋಬಹುದು. ಯಾಕ ನೀವು ಹೋಗಿ ನೋಡ್ಕೊಂಡು ಬಂದ್ಬಿಡ್ರಲ್ಲ ಒಂದ್ಸಲ. ಅಯ್ಯೋ ನಾವಾ ಬೇಡಮ್ಮ ಬೇಡ, ಅವ್ರತ್ತೆ ಇಷ್ಟು ಕೆಟ್ಟ ಅಂತೀನಿ. ಅಯ್ಯಯ್ಯೋ ಬೇಡವೇ ಬೇಡ. ನನ್ನ ಜೀವನದಲ್ಲಿ ಪಗಾರ ಬಂದಿರೋದು ಅದು ಇದು ರೊಕ್ಕದಲ್ಲಿ ನನ್ನ ಮಗಳಿಗೆ ಒಂದು ಬಟ್ಟೆ ಸದ್ಯಕ್ಕೆ ನಾವೇ ಕೊಡಿಸೋದು ಗೊತ್ತಾ. ಇಲ್ಲಿಂದ ಅವಳಿಗೆ ಸೋಪ್ ಸದ್ಯಕ್ಕೆ ಇಲ್ಲದೆ ಇದ್ದಾಗ ಇಲ್ಲಿಂದನೇ ಬಂದು ಒಯ್ತಿದ್ಲು. ಈಗ ನನ್ನ ಮಗನ ಮದ್ವೆ ಆದಾಗಿಂದ ನಾನು ಸ್ವಲ್ಪ ಕಮ್ಮಿ ಮಾಡಿದ್ದೀನಿ, ಎಲ್ಲಿ ನನ್ನ ಮಗನ ಗೊತ್ತಾಕತ್ತೋ ಅಂತ. ಸಂತಿಲಿ ನಾನು ಹೋದಾಗ ಸಂತಿಲಿ ತರುವಾಗ ಏನಾದರೂ ಒಂದು ತಗೊಂಡ್ಬರುವಾಗ ನನ್ನ ಮಗಳಿಗೂ ತಂದು ಬಿಡ್ತಿದ್ದೆ ನಾನು. ಇದು ಒಂದು ಪಾಪ ಈ ಲಂಗ ಬೇಕು ಆಕೆಗೆ, ಈ ಡ್ರೆಸ್ ಬೇಕು, ಈ ಥರ ಸಾಡಿ ಬೇಕು, ಹಿಂಗೆ ಆಕೆಗೆ ಏನಾದರೂ ಸೋಪ್ಗಳು ಬೇಕು, ಬ್ರಷ್ ಬೇಕು ಅಂತ ತಗೊಂಬಂದು ಇಟ್ಟಿರ್ತಿದ್ದೆ. ಪಾಪ ಅದು ಬಂದಾಗ ಹಿಡ್ಕೊಂಡು ಹೋಗ್ತಿತ್ತು. ಈಗ ಇತ್ತೀಚೆಗೆ ಮಕ್ಕಳಾಗಿದಾವ, ಅವಾಗಿಂದ ಒಂದೀಟ ಏನೋ ಅವ್ರ ಅತ್ತಿ ಕೊಡ್ಸಾತಾಳ ಅನ್ಬೇಕು, ಇಲ್ಲ ಅಂದರೆ ಏನೂ ಇಲ್ಲ. ನಿಕ್ಕರ್ಸ್ ನೀರು ಕುಡಿತಾಳ. ನಾವು ಅವ್ರ ಮನೆಗೆ ಹೋದ್ರೆ ಒಂದು ಕಪ್ ಚಾನು ಭೇಟಾಗಲ್ಲ. ಇಷ್ಟು ಕೆಟ್ಟದಾಳ ಅವ್ರ ಅತ್ತಿ, ಚುಚ್ಚಿ ಚುಚ್ಚಿ ಮಾತಾಡ್ತಾಳೆ. ಅಲ್ಲಿ ಹೋಗದೆ ಇಲ್ಲೇ ನಾವು ಮಗಳು ನೆನೆಸ್ಕೊಂಡು ಕೊರ್ಕೋದು ಚಲೋ, ಅಲ್ಲಿ ಮಾತ್ರ ಹೋಗಲ್ಲವ. ಅಲ್ಲ, ನೋಡಿ ನೋಡಿ ಅಂಥ ಮನೆಗೆ ಹೆಂಗೆ ಕೊಟ್ರಿ ನೀವು? ಗೊತ್ತಾಗ್ಲಿಲ್ಲ ಬಿಡ ನೀನು, ಗೊತ್ತಾಗ್ಲಿಲ್ಲ. ಅಲ್ಲೇ ಆ ಮುದುಕಿ ಅದಾಳಲ್ಲ ನಮಗೆ ನೀಲ ನತ್ತಿ, ಆಕೆ ಗಂಡ ಭಾಳ ಚಲೋ ಇದ್ದ, ಭಾಳ ಅಂದ್ರೆ ಭಾಳ ಚಲೋ ಇದ್ದ. ಹೆಂಗೋ ಜೀವನ ಮಾಡ್ಕೊಂಡು ಹೋಗ್ತಿದ್ದ. ಅವಾಗ ಆಕೆ ತನ್ನಗನೇ ಇದ್ಲು ಗಂಡಗ ಅಂಜಿ. ಗಂಡ ಏನು ಸತ್ತ ಸತ್ತ ನಮ್ಮ ನೀಲ ನಿಕ್ಕರ್ಸಿ ನೀರು ಕುಡಿಯತ್ತಾಳ. ಆ ಮಗಾನು ಹದಿಗೆಟ್ಟು ಹೈದ್ರಾಬಾದ್ ಆಗಿದಾನ. ಮೊನ್ನೆ ನೋಡ ಯಾವಕ್ಕಿ ಜೊತೆನ ಇದ್ದೋ ಏನೋ ಪಾಪ. ನನ್ನ ಮಗಳು ಬೆನ್ನು ಮೂಳೆ ಮುರಿಯಂಗೆ ಹೊಡೆದಾನ. ನನ್ನ ಬೆನ್ನೆಲ್ಲ ಊದ್ಕೊಂಡಿತ್ತು. ಅದು ತೋರಿಸೇ ಇಲ್ಲ, ಹೇಳೇ ಇಲ್ಲ. ನನ್ನ ಮೊಮ್ಮಗಳು ಪಿಂಕಿ ಹೇಳಿ, ಅಜ್ಜಿ ಅಪ್ಪ ಅಮ್ಮನ ಹೊಡೆದು ಮನೆ ಬಿಟ್ಟು ಹೊರಗೆ ಹಾಕ್ಯಾನಂತ. ಅವಾಗ ಗೊತ್ತಾಯ್ತು. ಆದರೂ ನನ್ನ ಮಗಳಿಗೆ ಎಣ್ಣೆ ಹಚ್ಚ ನೆವ ಮಾಡ್ಕೊಂಡು ಕರೆದು ಕೇಳಿದೆ ನಾನು. ಆದರೂ ಆಕೆ ಇಲ್ಲ ಅಂತಂದ್ಲು ಗೊತ್ತನ. ಆದರೂ ಇರ್ತಾರಮ್ಮ, ಒಂದೊಂದು ಹೆಣ್ಮಕ್ಳು ಇರ್ತಾವ ಹಂಗೆ. ನಮ್ಮ ನೀಲ ಇಲ್ಲಿ ನೋಡು, ಏನಾರ ಒಂದು ಈಟ್ ಮನ್ಯಾಗ ಗಂಡನ ಮನ್ಯಾಗ ಏನಾರ ಟುಸ್ ಅನ್ಕೊಡ್ದಂದ್ರೆ ಇಲ್ಲಿ ಪುಸ್ ಅಂದಿರ್ತಾರೆ. ಆದ್ರೆ ನೀಲ ನೋಡು, ಅಷ್ಟು ಹೊಡೆದ್ರೂ ಗಂಡ ಒಂದು ಮಾತು ಹೇಳಿಲ್ಲ ನೋಡು. ಅಯ್ಯೋ, ನಿನ್ ಜೊತೆ ಮಾತಾಡ್ಕೊಂಡು ಮಾತಾಡ್ಕೊಂತ ಅಲ್ಲಿ ನೋಡ ಆಕಳ ಕರ ಬಿಚ್ಕೊಂಡು ಅಯ್ಯೋ ಅಯ್ಯೋ ಹಾಲೆಲ್ಲ ಕುಡಿಯತ್ತ ನೋಡು. ಸಂಜೆ ಹಾಲೇ ಇಲ್ಲ, ಹೊಡಿಲೆ ಹೊಡಿಲೆ ಅಂದಿತ್ತು. ಹಲ ಹಲ ಶು ಶು ವಾ, ಇದೇನು ಕುಡಿಯಾಕತ್ತು ಬಿಟ್ಟೈತಿ ಇನ್ನೇನು, ಎಲ್ಲ ಕುಡ್ದ ಬಿಟ್ಟೈತಿ, ಮಲಿ ಎಲ್ಲ ಜೊಟ್ಟ ಆಗ್ಬಿಟ್ಟಾವ. ಶು ಶು ಹಾಗೆ ಹಾಗೆ ಈಗ ಹೆಂಗೆ ಕಟ್ತಾಳೋ ಏನೋ ನನ್ನ ಸಸಿ. ನನಗ ರಜ್ಜೆಗೆ ಕಟ್ಟಾಕ್ ಬರ್ಲ, ಮೊದ್ಲ ವಯಸ್ಸಾಗೈತಿ. ಏನು ಮಾಡೋದು ಹೇಳು. ಇರು ಗಂಗು, ನಾನ ಕಟ್ತೇನೆ ಇರು.
ಚಿಂಟು ಪುಟ್ಟ, ಅಳ್ಬೇಡ. ನಾನು ನಿಂಗೆ ಹಾಡು ಹೇಳ್ತೇನೆ, ಅದನ್ನ ಓದ್ಕೊಂತ ನೀನು ಹಾಡ್ದೆ ಅಂದ್ರೆ ನಿಂಗೆಲ್ಲ ಓದಾಕ್ ಬರ್ತೈತಿ. ನಾನು ಹೇಳಿ? ಒಂದು ಎರಡು. ಒಂದು ಎರಡು. ಬಾಳಲಿ ಹರಡು. ಬಾಳಲಿ ಅಲಲು. <laughs> ಹಂಗಲ್ಲ ಪುಟ್ಟ, ಅದು ಒಂದು ಎರಡು ಬಾಳೆಲೆ ಹರಡು. ಒಂದು ಎರಡು ಬಾಳೆಲೆ ಹಲಲು. ಮೂರು ನಾಲ್ಕು ಅನ್ನ ಹಾಕು. ಮೂರು ನಾಲ್ಕು ಅನ್ನ ಹಾಕು. ಐದು ಆರು ಬೇಳೆ ಸಾರು. ಐದು ಆರು ಬೇಳೆ ಕಾಳು. ಏಳು ಎಂಟು ಪಲ್ಯಕ್ಕೆ ದಂಟು. ಏಳು ಎಂಟು ಪಲ್ಯ ತಂತು. <laughs> ಪಲ್ಯ ಅಲ್ಲಿ ತಂತು ಅಲ್ಲ ಪುಟ್ಟ, ಪಲ್ಯಕ್ಕೆ ದಂಟು. ದಂಟು. 9 10 ಎಲೆ ಮುದರಿತ್ತು, ಊಟದ ಆಟವ ಮುಗಿದಿತ್ತು. 9 10 ಎಲೆ ಮುದರಿತ್ತು, ಊಟದ ಪಾಠ ಪುಟದಿತ್ತು. <laughs> ಸರಿ ಆಯ್ತು. ಪಿಂಕಿ, ಅಲ್ಲ ಓದ್ಕೊಳತ್ಯಾ?
ಹ್ಞೂ, ಬಂದ್ಲು. ನಾನು ಇಲ್ಲೇ ಮಲಗಿರೋದು ನೋಡಿ ನಾನು ಮಾತಾಡ್ತಾಳೋ ಇಲ್ಲೋ ನೋಡ್ತೀನಿ.
ಮಮ್ಮಿ, ಇಲ್ಲೇ ಓದ್ತಾ ಇದ್ದೀನಿ. ಮತ್ತೆ ಚಿಂಟುಗೂ ಓದಿಸ್ಕೊಂತ ನಾನು ಓದ್ತಾ ಇದ್ದೀನಿ ಮಮ್ಮಿ. ಅಲ್ಲ ಪಿಂಕಿ, ಇಲ್ಲಿ ಓದ್ತಾರ ನಮ್ಮ ಯಾವತ್ತು ಸರಸ್ವತಿನ ಹಾಸಿಗೆ ಮೇಲೆ ಕುಂತು ಓದಬಾರ್ದು. ನಿನಗ ತಂಡಿ ಹತ್ತಿರ ಒಂದು ಚಾಪಿ ಹಾಸ್ಕೊಂಡು ನೀಟಾಗಿ ಕೈಕಾಲು ಮೂತೆ ತೊಳ್ಕೊಂಡು ಚಕ್ಳ ಮುಕ್ಳ ಹಾಕೊಂಡು ಕುಂತು ಅಭ್ಯಾಸ ಮಾಡಿರ ವಿದ್ಯೆ ತಲೆಗೆ ಹತ್ತತಿ. ಹಿಂಗೆ ಬಂದು ಹಾಸಿಗೆ ಮೇಲೆ ದಿಂಬಿ ಮೇಲೆ ಕುಂತ್ಕೊಂಡು ಯಾರು ಅಭ್ಯಾಸ ಮಾಡ್ತಾರ? ಮಮ್ಮಿ, ಬಹಳ ಚಳಿ ನಂಗೆ. ಮೊದ್ಲ ಇಲ್ಲಿ ತಳಗೆಲ್ಲ ತಂಪು ತಂಪು ಜುನ್ ಜುನ್ ಅನ್ನತೈತೆ. ಅದಕ್ಕೆ ನನಗೆ ಬೆಚ್ಚಗೆ ಬೇಕಾಗಿತ್ತು. ಮತ್ತು ಎಳೆನೂ ಆತಲ್ಲ 8 ಗಂಟೆ. ಅದಕ್ಕೆ ಅಪ್ಪ ಹಾಸಿಗೆ ಮಾಡಿದ್ರ ಮಕ್ಕಳಕ್ಕ. ನಾನು ಅದಕ್ಕೆ ಇಲ್ಲೇ ಬಂದು ಕುಂತ್ನಿ. ಏನು, ನಿಮ್ಮಪ್ಪ ಹಾಸಿಗೆ ಮಾಡಿದ್ರ? ಇದೇನು ಇವ್ರು ಇವತ್ತು ಎಲ್ಲೂ ಹೋಗಿಲ್ಲ, ಇಲ್ಲೇ ನನ್ನ ಮುಂದೆ ಹಿಂದೆ ಸುತ್ತಾಡ್ತಾ ಇದ್ದಾರೆ. ಏನಪ್ಪ, ಒಳ್ಳೆ ಬುದ್ಧಿ ಬಂದಿದೆ ನನ್ನ ಗಂಡನಿಗೆ. ಹೀಗೆ ನನ್ನ ಗಂಡ ನನ್ನ ಜೊತೆ ಇದ್ರೆ ಸಾಕು ಅಷ್ಟೇ. ಊಟಕ್ಕೆ ಬಸ್ತೀನಿ ನೀರು.
ಬಂದು ಬಂದು ಕಣ್ಣು ಮುಚ್ಚಬೇಕು.
ರೀ ರೀ.
ಏನಮ್ಮ?
ರೀ, 9 ಗಂಟೆ ಆಗಾಕ್ ಬಂತು, ಊಟ ಮಾಡ್ಬರ್ರಿ. ಮಕ್ಕಳು ಪಾಪ ಇನ್ನೂ ಉಂಡಿಲ್ಲ, ಬರ್ರಿ ಅಷ್ಟ್ರಿಗೂ ಊಟ ಹಚ್ತೇನೆ.
ನೀಲಾ, ಒಂದು ಕೆಲಸ ಮಾಡು. ಅವಾಗ ಮತ್ತು ಮಕ್ಕಳಿಗೆ ಊಟ ಕೊಡು, ಅವ್ನು ಮಲಗಿಸು. ಇಲ್ಲೇ ನಂಗೆ ಊಟ ತೊಗೊಂಡು ಬಾ. ನೀವು ಊಟ ಮಾಡಬೇಡ, ನನಗೂ ಇಲ್ಲೇ ಇಬ್ಬರಿಗೂ ಒಂದೇ ತಾಟ್ ಹಚ್ಕೊಂಡು ಬಾ. ಇಲ್ಲೇ ಊಟ ಮಾಡೋಣಂತ. ನಂಗೆ ಯಾಕೋ ಅಲ್ಲಿ ಭಾಳ ಥಂಡ ಹತ್ತತೈತಿ. ಅದಕ್ಕೆ ನೀನು ಚಿಂಟು ಉಣಸು, ಉಣಿಸಿ ಪಿಂಕಿಗೆ ಮತ್ತು ಅವಾಗ ಊಟ ಕೊಟ್ಬಿಡು. ಅವ್ರು ಉಣ್ಲಿ, ಅವ್ರು ಉಂಡು ಮಕ್ಕೊಂಡ ಮೇಲೆ ನಾವು ಉಂಡ್ರಾತು.
ಏನಪ್ಪ ಇದು?
ಅಲ್ರಿ, ಉಣ್ಣುವಾಗ ಎಲ್ಲರ ಜೋಡಿ ಉಂಡ್ರೆ ಊಟ ರುಚಿ ಆತತಿ. ಬರೀ ಬಿಸಿ ಬಿಸಿ ರೊಟ್ಟಿ ಮಾಡಿದ್ದೀನಿ, ತಿನ್ನು ಅಂದ್ರೆ.
ಅದ ಬಿಸಿ ಬಿಸಿ ರೊಟ್ಟಿನ ಅವ್ರಿಗೆ ಹಚ್ಚಿ ಕೊಡು ಮೊದ್ಲು, ಆಮೇಲೆ ನಾವು ಉಣ್ಣೋನು. ಮತ್ತು ನೀವು ಉಂಡು ಗಿಂಡಿ, ನೀವು ಉಣ್ಬೇಡ, ನೀವು ನಾವು ಒಬ್ಬಗ ಉಣ್ಣಕ್ಕಾಗಲ್ಲ ಮತ್ತೆ.
ಸರಿ ರೀ, ನೀವು ಇಷ್ಟು ಹೇಳತ್ತೀರಂದ್ರೆ ನಾ ಪಿಂಕಿಗೆ ಚಿಂಟುಗ ಅತ್ತಿಗೆ ಹಚ್ಚಿ ಕೊಡ್ತೇನೆ ತಗೋರಿ. ಮಕ್ಳ ಬರ್ರಿಬ್ರು, ಬುಕ್ಸ್ ತೆಗೆದು ಬ್ಯಾಗಲ್ಲಿ ಇಟ್ಟು ನೀಟಾಗಿ ಆ ಬಾಲ್ ತೆಗೆದಿಟ್ಟು ಬಾವ. ಮತ್ತೆ ಮಲ್ಕೊಳ್ಳುವಾಗ ನಂಗೂ ಸುಸ್ತಾಗೈತೆ, ಎಲ್ಲ ಕೆಲಸ ಮಾಡಿ ಬರುವಷ್ಟರಲ್ಲಿ ಸುಸ್ತಾಗ್ಬಿಡ್ತೈತಿ. ಹಾಂ, ಎಲ್ಲ ತೆಗೆದಿಟ್ಟು ಬಾ ನನ್ನ ಮಗಳ. ಹ್ಞೂ ಆತ್ ಬೇ, ಬರ್ತೇನೆ ತಗೋ. ಚಿಂಟು ನೀವು ಹೋಗು. ಮಮ್ಮಿ ಎತ್ಕೋ ಬಾ, ಮಮ್ಮಿ ಎತ್ಕೋ ಬಾ. ದೊಡ್ಡವ ಅದೆಲ್ಲ ಮಗನ, ಇನ್ನೂ ಎತ್ಕೊ ಅಂತೀಯ, 5 ವರ್ಷ ಅದು ನಿಂಗೆ, ಎತ್ಕೋ ಎತ್ಕೋ ಅಂತೀಯ, ನಡ್ಕೊಂಡ್ ಬಾ. ಇದೊಂದು ಹತ್ತ ನಾಟಕ ಮಾಡಕ್ ಚಲೋ ಕಲ್ತಿ ನೋಡು.
<laughs> ನಾ ಎತ್ಕೊಂಬರ್ತೇನೆ ಚಿಂಟು, ಬಾ ನಾ ಎತ್ಕೋತೇನೆ.
<laughs> ಬಾ ಎತ್ತತನ್ ಬಾ. ನೀನೇ ಬಾ. ನೀ ಬರ್ತೀಯೋ ಇಲ್ಲೋ ಹೇಳಿ, ಎತ್ಕೋಬೇಕಂದ್ರೆ ನೀ ಬರ್ಬೇಕು. ನಾ ಹೋಗ್ಲಿ ಹಂಗನ? ಇದೊಂದು ನಾಟಕ ಚಂದ ಕಲ್ತಾನ. ಬಾರಪ್ಪ ಬಾರೋ ನನ್ನ ಮುದ್ದಿನ ರಜೆ. ಅಕ್ಕನೆ ತಂದಿಲ್ಲ, ನನ್ನ ತಂದ್ಲು ಮಮ್ಮಿ, ಅಕ್ಕನೆ ತಂದಿಲ್ಲ.
<laughs>
ಬಾರ ಮುದ್ದಿನ ರಾಜ, ಅವಳನ್ನ ಎತ್ಕೊಂಡು ಬೆಳೆಸಿದಾಗ ಅವಳು ಇಷ್ಟು ದೊಡ್ಡವಳಾಗ್ಯಾಳು, ಇನ್ನಿನ್ ಬೆಳೆಸ್ಬೇಕು. ಬಾ ಬಾರೋ ಬಾ. ಅಪ್ಪ, ನೀ ದಿನ ಮಲ್ಲ ಹೊಲಕ್ಕೆ ಹೋಗ್ತಿದ್ದಲ್ಲ ಡಬ್ಬಿ ಕಟ್ಕೊಂಡು, ಈಗ ಮನ್ಯಾಗ ಉಂತಿ?
ಹ್ಞೂನವ್ವ, ಈಗ ಮನ್ಯಾಗ ಉಣ್ತೇನಿ. ಹೊಲ್ದಾಗ ಭಾಳ ಥಂಡ ಐತಿ, ಹೊಲಕ್ಕೆಲ್ಲ ಹೊರಗೆ ಹೋಗಕ್ಕೂ ಆಗುವತ್ತು ಅಷ್ಟು ತಂಡತೆ ಐತಿ ಗೊತ್ತೇನ. ಅದಕ್ಕೆ ಇಲ್ಲೇ ಬೆಚ್ಚಗೆ ಮಕ್ಕೊಂಡ್ರಾತಂತ ಇವತ್ತು ಎಲ್ಲೂ ಹೊರಗೆ ಹೋಗಿಲ್ಲ. ಇವತ್ತು ಹರಿಯಾಗಿಂದ ಅಷ್ಟು ತಂಡೆ ಐತಿ, ಮತ್ತು ಹೊಲಕ್ಕೆ ಹೋದ್ರೆ ಥಂಡಿ ಬಂದು ನೆಗಡಿ ಜ್ವರ ಬರ್ತಾವೆ. ಅದಕ್ಕೆ ನೀನು ಊಟ ಮಾಡಿ ಲಘು ಮಕ್ಕೊಂಡ್ಬಿಡು. ಹ್ಞೂ.
ಸರಿ ಅಪ್ಪ. ಅಪ್ಪ, ಅವತ್ತ ನಿಮ್ಮ ಮಮ್ಮಿನ ಹೊಡೆದೆಲ್ಲ, ಮಮ್ಮಿ ಊರಿಗೆ ಹೋಗಿ ಅಜ್ಜಿ ಮುಂದೆ ಏನೂ ಹೇಳಲಿಲ್ಲ ಗೊತ್ತಾ? ಅಜ್ಜಿ ಕೇಳಿದ್ರು ಹೇಳಲಿಲ್ಲ.
ಅವತ್ತು ನಾನು ಮಣ್ಣು ತಿನ್ನೋ ಕೆಲಸ ಮಾಡಿನ್ವ. ಅವತ್ತು ನಿಮ್ಮ ಅವ್ವನ ಹೊಡಿಬಾರ್ದಾಗಿತ್ತು ನಾ. ಬಾ ಇಲ್ಲಿ ಮಗಳು.
ಅಪ್ಪ, ಅಲ್ಲಿ ಅವು ಹೋಗಿದ್ಲಲ್ಲ ಅತ್ತಿ, ಅವನ್ ಭಾಳ ಕಾಡಿಲ್ಲ. ಬಾಂಡೆ ತಿಕ್ಕಕ್ಕ, ಪರ್ಸಿ ಒರ್ಸಕ್ಕ, ತಮ್ಮ ಹಿಂಗೆ ಉಚ್ಚಿ ಹೋದ್ರ ಹಿಂಗ ಪರ್ಸಿನ ಒರ್ಸೋದು ಅವ್ವ. ಕುಂತ ಕೊಡ್ಲಿಲ್ಲ ಅವನ. ಎಲ್ಲ ಅಡ್ಗೆ ಮಾಡಿ ಅವು ಒಗ್ಯಾನ ಹೋಗೋದು, ಬಾಂಡೆ ತಿಕ್ಕಿ ಎಲ್ಲ ಕಟ್ಗೆ ಎಲ್ಲ ಮುರಿದು ನೀರಲ್ಲಿ ಗುರಿ ಹಚ್ಚಿ ಒಟ್ಟ ಕುಂದ್ರ ಬಿಡುವಳ ಅತ್ತಿ. ಹಿಂಗ್ ಕುಂಡ್ರ ಕೊಡ್ದೆ ಹಿಂಗ್ ಕರಿಯಾತಾಳ, ಹಿಂಗ್ ಕುಂಡ್ರ ಕೊಡ್ದೆ ಹಿಂಗ್ ಕರಿಯಾತಾಳ, ಮತ್ತೆ ನಕ್ಕೊಂತನ ಕರೀತಾಳ. ಅಪ್ಪ, ಮಮ್ಮಿನ ಅಲ್ಲಿ ಒಟ್ಟ ಕಳಿಸ್ಬೇಡ, ಅಲ್ಲಿ ಇದಾರಲ್ಲ ಅಮ್ಮ ಅಜ್ಜ, ಅವ್ರನ್ನ ಇಲ್ಲೇ ಕರ್ಕೊಂಡ್ ಬಾ ಅವನ್ ಬೆಟ್ಟಾಗಕ. ನೀನು ಇಲ್ಲ ಅವನ್ ಬಡಿತಿ, ಅವರು ಅಲ್ಲಿ ಅವನ್ ಬೈತಾರ. ಅದಕ್ಕೆ ಅಜ್ಜಿ ಅಮ್ಮ ಅಜ್ಜ ಚಲೋ ಅದಾರ, ಅವ್ರನ್ನ ಕರ್ಕೊಂಡ್ ಬಾ ಅವನ್ ನೋಡಾಕ. ಅವು ಅಳಾತಿದ್ಲು ಅಜ್ಜಾಗ, ಅಜ್ಜಿಗೆ ಫೋನ್ ಹಚ್ಚಿಲ್ಲ ಅಂತ ಅವು ಅಳಾತಿದ್ಲು.
ಸರಿ ಮಗಳ, ನೀ ಏನು ಚಿಂತೆ ಮಾಡಬೇಡ, ಅಳ್ಬೇಡ, ಕಣ್ಣು ನೀ ಹೋಗಿ ಊಟ ಮಾಡೋಕು. ನಾ ಇನ್ನು ಯಾವತ್ತೂ ನಿಮ್ಮ ಅವ್ವನ ಬಡಿಲ್ಲ, ನನ್ನ ತಪ್ಪಾಯ್ತು, ಆಯ್ತಾ?
ಹ್ಞೂ ಅಪ್ಪ, ನಾ ಊಟ ಮಾಡ್ತೇನೆ.
ನೀಲಾಗ ತವ್ರ ಮನೇಲೂ ಕಷ್ಟ ತಪ್ಪಿಲ್ಲಲ್ಲ ಪಾಪ. ನಾನು ನಿನ್ನ ಮೇಲೆ ಅವಳು ಕಷ್ಟ ಕೊಡಬಾರ್ದು. ಆದರೂ ಅವ್ರು ನನ್ನ ಹೆಂಡ್ತಿ ನಿಗ್ಗರ್ಸಿ ನೀರು ಕುಡಿತಾಳೆ. ಆದರೆ ಈ ಮನೆಗೆ ಬಂದು ಸೊಸಿ ಪಾಪ ಎಷ್ಟು ಚಲೋ ಇದ್ದಾಳೆ, ನಮ್ಮ ಅವ್ವನ ಎಷ್ಟು ಚಲೋ ನೋಡ್ಕೋತಾಳೆ, ನನ್ನ ಎಷ್ಟು ಚಲೋ ನೋಡ್ಕೋತಾಳೆ. ನಾ ಎಷ್ಟೇ ತಪ್ಪು ಮಾಡಿದ್ರು ಅದನ್ನು ಅನುಸರಿಸ್ಕೊಂಡು ಹೋದ್ಲು. ಇಂಥ ಹೆಣ್ಣು ಸಿಗ್ಬೇಕಾದ್ರೆ ನಾ ಪುಣ್ಯ ಮಾಡೇನಿ. ಇನ್ನು ಮುಂದೆ ಅವಳನ್ನ ಜೀವಕ್ಕಿಂತ ಹೆಚ್ಚಾಗಿ ನೋಡ್ಕೋತೇನೆ. ಅವಳನ್ನ ಬಿಟ್ಟು ಯಾವ ಹೆಂಗಸ್ರ ಮೇಲೂ ಕಣ್ಣು ಹಾಕಲ್ಲ. ನನ್ನ ತಪ್ಪಾಯಿತು ನೀಲ, ನಿನ್ನ ಮುಂದಂತೂ ತಪ್ಪಾಯಿತು ಅಂತ ಕ್ಷಮೆ ಕೇಳೋಷ್ಟು ನನಗಿದಿಲ್ಲ, ಮುಖನೂ ಇಲ್ಲ. ಆದ್ರೂ ಮನಸ್ಸಲ್ಲೇ ಕ್ಷಮೆ ಕೇಳ್ಬಿಡ್ತೀನಿ. ತಪ್ಪಾಯಿತು ನೀಲ, ತಪ್ಪಾಯಿತು. ಎಲ್ಲರಿಗೂ ಈ ವಿಡಿಯೋ ಹೇಗೆ ಅನಿಸ್ತು ಅಂತ ಕಮೆಂಟ್ ಬಾಕ್ಸ್ ಓಪನ್ ಇರುತ್ತೆ, ಕಮೆಂಟ್ ಮಾಡಿ. ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆಗಳನ್ನ ನನ್ನ ಹತ್ರ ಹಂಚ್ಕೊಳ್ಳಿ. ಹಾಗೆ ನನ್ನ ಅನಿಸಿಕೆಗಳನ್ನ ನಿಮ್ಮ ಹತ್ರ ಹಂಚ್ಕೊಂಡಿದ್ದೀನಿ. ಪ್ಲೀಸ್ ಬ್ಯಾಡ್ ಕಮೆಂಟ್ ಹಾಕಬೇಡಿ. ಮತ್ತು ಯಾರ್ಯಾರೆಲ್ಲ ಈ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದಾರಲ್ಲ, ಫಸ್ಟ್ ಎಪಿಸೋಡ್ದಿಂದ ನೋಡಿ, ನಿಮಗೆ ಅರ್ಥ ಆಗೇ ಆಗುತ್ತೆ. Thank you so much. ಹೀಗೆ ನನ್ನ ಚಾನಲ್ ನೋಡ್ತಾ ಇರಿ ಅಂತ ಹೇಳ್ತಾ ಮತ್ತೆ ನಾಳೆ ಸಿಗೋಣ. Bye friends.